ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಈಗಾಗಲೇ ನಾವು ಯುದ್ಧಕ್ಕೆ ಸಿದ್ಧ ಅಂತ indian army ಒಂದು ಟ್ರೈಲರ್ ಅನ್ನ ಬಿಡುಗಡೆ ಮಾಡಿದೆ. ಅದನ್ನ ಮೊದಲು ನೋಡ್ಬಿಡಿ. ಗೆಳೆಯರೆ, ಇನ್ನು ಪಾಕಿಸ್ತಾನಕ್ಕೆ ಹಾಕಿರೋ ವಾಟರ್ ಬಾಂಬ್ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿದೆ. ಇದೆಲ್ಲದರ ಮಧ್ಯೆ ನಮ್ಮ ರಾಜ್ಯದಲ್ಲಿರೋ ಮುಖ್ಯಮಂತ್ರಿ Siddaramaiah ಅವರಿಗೆ ಪಾಕಿಗಳ ಮೇಲೆ ಎಲ್ಲಿಲ್ಲದ ಪ್ರೀತಿ ಉಕ್ಕಿ ಹರಿತಾ ಇದೆ. ಯುದ್ಧವನ್ನ ಮಾಡಿದ್ರೆ ಸತ್ತಿರೋ ಇಪ್ಪತ್ತಾರು ಜನರು ಮತ್ತೆ ಬರ್ತಾರಾ, ನಾನು ಶಾಂತಿ ಪ್ರಿಯ ಅಂತ ವಾಂತಿಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ santhosh lad ಮೋದಿ ರಾಜೀನಾಮೆಯನ್ನ ಕೊಡಬೇಕು ಅಂತಿದ್ದಾರೆ. ಹಾಗಾದ್ರೆ congress ಸರ್ಕಾರ ಮಾಡಿದ್ದಕ್ಕೆಲ್ಲ ಆಗಿನ ಕಾಲದಲ್ಲಿದ್ದ ಷಂಡರು ಯಾಕ್ರಿ ರಾಜೀನಾಮೆಯನ್ನ ಕೊಟ್ಟಿರ್ಲಿಲ್ಲ? ಪಂಚೆ ಹಾಕೊಂಡು Siddaramaiah ಉಗ್ರರನ್ನ ಉಳಿಸೋಕೆ ನಿಂತ್ರ? ಪಾಕಿಸ್ತಾನದಲ್ಲಿ ಹರಿದುಕೊಂಡವರೆಲ್ಲ ಎಲ್ಲಿಗೆ ಹೋದ್ರು? ಪಾಕಿಸ್ತಾನದ ಪರವಾಗಿ ಮಾತಾಡ್ತಾ ಇರೋ ಷಂಡರು ಕೈಲಾಗದವರು ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, Kashmir ನಮ್ಮ ಗಂಟಲು, ಅದನ್ನು ನಾವು ಪಡೆದೇ ತೀರ್ತೇವೆ ಅಂತ ವೀರಾವೇಶವಾಗಿ ಬೊಗಳೆಯನ್ನ ಬಿಟ್ಟ ರಣಹೇಡಿ ಪಾಕಿಸ್ತಾನದ ಚೀಫ್ ಮೆಂಟಾಲಿಟಿಯ ಚೀಫ್ ಅವನ ಹೆಂಡತಿ ಮತ್ತು ಮಕ್ಕಳನ್ನ ಕರ್ಕೊಂಡು ಪ್ರೈವೇಟ್ ಜೆಟ್ನಲ್ಲಿ ಇಂಗ್ಲೆಂಡ್ಗೆ ಓಡಿ ಹೋಗಿದ್ದಾನೆ. ಯಾಕಂದ್ರೆ ಭಾರತ ಸಂಪೂರ್ಣವಾಗಿ ತಯಾರಿಯನ್ನ ಮಾಡಿಕೊಂಡಿದೆ. ನಾವು ಬಾಯಲ್ಲಿ ಬೊಗಳೆಯನ್ನ ಬಿಡ್ತಾ ಇದ್ರೆ ಭಾರತ ಯುದ್ಧಕ್ಕೆ ಸಿದ್ಧ ಅಂತ ಭೂಪಟದಿಂದ ಪಾಕಿಸ್ತಾನವನ್ನೇ ಕಾಣದ ಹಾಗೆ ಮಾಡೋಕೆ ನಿಂತುಬಿಟ್ಟಿದೆ. ಭಾರತದ ಯುದ್ಧ ಸನ್ನದ್ಧತೆಯನ್ನ ಭಾರತೀಯ ಸೇನೆ ಲಷ್ಕರ್ ತೊಯ್ಬಾದ ಕಮಾಂಡರ್ ಮತ್ತೆ ಮುಖ್ಯಸ್ಥರನ್ನ ಹುಡುಕಿ ಹುಡುಕಿ ಹೊಡಿತಾ ಇರೋದನ್ನ ನೋಡಿ ಇಡೀ ವಿಶ್ವವೇ ಭಾರತದ ಪರವಾಗಿ ನಿಂತಿರೋದನ್ನ ನೋಡಿ ಭಾರತ ಉಗ್ರರನ್ನ ಮತ್ತು ಪಾಕಿಸ್ತಾನವನ್ನ ಬಿಡಬೇಡಿ ಅಂತ ಟ್ರಂಪ್, ಪುತಿನ್, ಇಸ್ರೇಲ್ ಹೇಳ್ತಾ ಇರೋದನ್ನ ನೋಡಿ ಕೈಲಾಗದ ಷಂಡ ರಣಹೇಡಿ ಅವರದ್ದೇ ಪಾಕಿಸ್ತಾನವನ್ನ ಬಿಟ್ಟು ಓಡಿ ಹೋಗಿದ್ದಾನೆ. ಅಲ್ಲ ರೀ, ಇನ್ನು ಭಾರತ ಹೊಡೆಯೋಕೆ ಶುರು ಮಾಡಿಲ್ಲ. ಅಲ್ಲಿ asim munir ಅನ್ನೋ ವ್ಯಕ್ತಿ ಪಾಕಿಸ್ತಾನದಲ್ಲಿ ಕಾಣೆಯಾಗಿದ್ದಾನೆ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಅಧಿಕೃತವಾಗಿ ಯುದ್ಧ ಘೋಷಣೆ ಆಗೋಕೆ ಮೊದಲೇ ಪಾಕಿಸ್ತಾನದ ಗಂಡು ಅಂತ ಹೇಳಿಕೊಳ್ತಾ ಇದ್ದ ಪಾಕಿಸ್ತಾನದ ಸೇನಾ ಜನರಲ್ ಓಡಿ ಹೋಗಿದ್ದಾನೆ. ಈಗಾಗಲೇ ಪಾಕಿಸ್ತಾನದ ಪ್ರಧಾನಿ shahbaz sharif ನಾವು ಯಾವ ತಪ್ಪನ್ನು ಮಾಡಿಲ್ಲ, ನಮ್ದುಗೆ ಕಡೆಯಿಂದ ಏನೂ ತಪ್ಪೇ ಆಗಿಲ್ಲ ಅಂತ ಮಾತಾಡೋಕೆ ಶುರು ಮಾಡಿದ್ದಾನೆ. ಪಾಪಿ ಪಾಕಿಸ್ತಾನ ಶರಣಾಗತಿಗೆ ಬರೋ ಎಲ್ಲ ಸಾಧ್ಯತೆಗಳು ನಮ್ಮ ಮುಂದೆನೇ ಕಾಣಿಸ್ತಾ ಇವೆ. ಇನ್ನು ಭಾರತ ತನ್ನ ಉಗ್ರಾವತಾರವನ್ನ ಇಡೀ ವಿಶ್ವಕ್ಕೆ ತೋರಿಸ್ತಾ ಇದೆ.
ಕಾಶ್ಮೀರದಲ್ಲಿ ಪ್ರತಿ ಮನೆಗೆ ಹೋಗಿ ಹುಡುಕಿ ಹೊಡೆಯೋ ಕೆಲಸವನ್ನ ಮಾಡ್ತಾ ಇದೆ. ಅದರಲ್ಲೂ ಏಳು ಭಯೋತ್ಪಾದಕರನ್ನ, ಅವರಿಗೆ ಸಂಬಂಧಪಟ್ಟ ಮನೆಗಳನ್ನ, ಅವರಿಗೆ ಯಾರೆಲ್ಲ ಸಹಕಾರವನ್ನ ಕೊಟ್ಟಿದ್ರೋ ಅವರನ್ನ ಮತ್ತು ಅವರ ಮನೆಗಳನ್ನ ನೆಲಸಮ ಮಾಡಿದ್ದಾರೆ. ಅಲ್ಲಿ ಯೋಗಿ ಆದಿತ್ಯನಾಥ್ ಅವರ ಬುಲ್ಡೋಸರ್ ಅಸ್ತ್ರವನ್ನ ಬಳಸಿದ್ದಾರೆ. ನೀವು ಸಾಮಾನ್ಯ ಜನರನ್ನ ಮುಟ್ಟೋ ಯೋಚನೆಯನ್ನ ಮಾಡಿದ್ರೆ, ಅಮಾಯಕರ ಜೀವವನ್ನ ತೆಗೆಯೋಕೆ ಹೋದ್ರೆ, ಹಿಂದೂಗಳನ್ನ ಕೆಣಕಿ ಅವಮಾನವನ್ನ ಮಾಡಿ ಧರ್ಮ ಯುದ್ಧ ಮಾಡೋದಾದ್ರೆ ಮೊದಲು ಇದನ್ನ ಅನುಭವಿಸಿ ಅಂತ ಭಾರತೀಯ ಸೇನೆ ತನ್ನ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಇನ್ನು ಮೊನ್ನೆ ಸರ್ವಪಕ್ಷ ಸಭೆ ಅಂತ ನಡೆದಿತ್ತು. ಕೆಲ ಮುಟ್ಟಾಳರು ಕೇಳ್ತಾ ಇದ್ರು, ಈ ಡ್ಯಾಮ್ ನೀರನ್ನ ಹೇಗ್ರಿ ಮಾಡ್ತೀರಿ, ನಮ್ಮ ಹತ್ರ ಸಿಂಧು ನದಿಯ ನೀರನ್ನ ಇಟ್ಕೊಳ್ಳೋಕೆ ಜಾಗ ಎಲ್ಲಿದೆ ಅಂತ ಕೇಳ್ತಾ ಇದ್ರು. ಅದಕ್ಕೆ ಜಲಶಕ್ತಿ ಸಚಿವಾಲಯ ಉತ್ತರವನ್ನ ಕೊಟ್ಟಿದೆ. amit shah ಕೊಟ್ಟಿರೋ ಉತ್ತರಕ್ಕೆ ವಿಪಕ್ಷಗಳು ಮತಿಭ್ರಮಣೆ ಆದವರ ರೀತಿ ಆಡ್ತಾ ಇದ್ದಾರೆ. ಅದರಲ್ಲೂ ಒಮರ್ ಅಬ್ದುಲ್ಲಾ ಮೊದಲೇ ಹೇಳಿದ್ರು, ನಮಗೆ ಅನ್ಯಾಯ ಆಗ್ತಾ ಇದೆ, ಪಾಕಿಸ್ತಾನಕ್ಕೆ ನೀರನ್ನು ಕೊಟ್ಟು ನಮ್ಮ ಜಮ್ಮು ಕಾಶ್ಮೀರಕ್ಕೆ ನೀರು ಇಲ್ಲದ ರೀತಿ ಅರವತ್ತು ವರ್ಷದಿಂದ ನಮ್ಮನ್ನು ಹಾಳು ಮಾಡಿದ್ದಾರೆ ಅಂತ. ಇದೆಲ್ಲವನ್ನ ಗಮನದಲ್ಲಿಟ್ಕೊಂಡು ಈಗಿನ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಉಪಯೋಗ ಮಾಡಿಕೊಂಡು ಇರೋ ಜಲಾಶಯಗಳ ಸ್ಟೋರೇಜ್ ಜಾಸ್ತಿ ಮಾಡೋದು, ಅಲ್ಲಿ ಶೇಖರಣೆ ಆದ ನೀರನ್ನ ಬೇರೆ ಕಡೆಗೆ ತಿರುಗಿಸೋದು, ಕಾಶ್ಮೀರಕ್ಕೆ ನೀರನ್ನ ಕೊಡೋದು, ಇದು ಸದ್ಯದ ಕ್ರಮ. ಇನ್ನು ಮಧ್ಯಾವಧಿ ಮತ್ತು ದೀರ್ಘಾವಧಿ ಅಂತ ಮೂರು ಹಂತಗಳನ್ನು ಮಾಡಿಕೊಂಡಿದ್ದಾರೆ. ಹೀಗಾಗಿ ಸಿಂಧು ನದಿ ನೀರು ಪಾಕಿಸ್ತಾನಕ್ಕೆ ಹೋಗದ ಹಾಗೆ ಈಗಾಗಲೇ ಗೇಟನ್ನು ಕ್ಲೋಸ್ ಮಾಡಿದ್ದೀವಿ, ಒಂದು ಹನಿ ನೀರನ್ನು ಬಿಡಲ್ಲ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ, amit shah ಅವರು ಘೋಷಣೆಯನ್ನ ಮಾಡಿದ್ದಾರೆ. ಇದನ್ನ ಕೇಳಿ ಪಾಕಿಸ್ತಾನ ನೀವು ನೀರನ್ನ ಬಿಡದೇ ಇದ್ರೆ ನಾವು ರಕ್ತವನ್ನ ಹರಿಸ್ತೀವಿ ಅಂತ ಬಾಯನ್ನ ಬಡ್ಕೋತಾ ಇದೆ. ಅಲ್ಲ ರೀ, ರಕ್ತ ಹರಿಸ್ತೀವಿ ಅಂತ ಹೇಳಿ ಪ್ರೈವೇಟ್ ಜೆಟ್ ಹತ್ಕೊಂಡು ಹನಿಮೂನ್ಗೆ ಹೋದ ಹಾಗೆ ಓಡಿ ಹೋಗಿದ್ದಾನೆ. ಇನ್ನು ಇವತ್ತೋ ಇಲ್ಲ ನಾಳೆಯೋ ಆ ದೇಶದ ಪ್ರಧಾನಿ ಕೂಡ ಓಡಿ ಹೋಗ್ತಾನೆ. ಇನ್ನು ಬಹಳಷ್ಟು ಜನರು ಅಯ್ಯೋ ಅದು ವಿಶ್ವ ಬ್ಯಾಂಕ್ ಮಾಡಿರೋ ಒಪ್ಪಂದ, ವಿಶ್ವ ಬ್ಯಾಂಕ್ನಲ್ಲೇ ನಾವು ಅದನ್ನ ಹೇಗೆ ಕ್ಯಾನ್ಸಲ್ ಮಾಡೋಕ್ಕಾಗತ್ತೆ ಅಂತಿದ್ದಾರೆ. ಪಾಪ ಈ ಕೇಳೋರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಈಗಾಗಲೇ ಅದಕ್ಕೆ ಬೇಕಾದ ಎಲ್ಲ ವಿವರವನ್ನ ಸಲ್ಲಿಸಿ ಆಗಿದೆ. ವಿಶ್ವ ಬ್ಯಾಂಕಲ್ಲೂ ಕೇವಲ ಸಸ್ಪೆಂಡ್ ಮಾಡೋದು ಮಾತ್ರ ಅಲ್ಲ, ಅದನ್ನ ಶಾಶ್ವತವಾಗಿ ರದ್ದು ಮಾಡೋ ಕಾನೂನು ಕೂಡ ಇದೆ. ಅದೇನಂದ್ರೆ ವಿಯೆನ್ನಾ ಒಪ್ಪಂದದ ಪ್ರಕಾರ ಅಲ್ಲಿ ಮೂಲಭೂತವಾದ ಬದಲಾವಣೆಗೆ ಕೈಯನ್ನ ಹಾಕಿದ್ರೆ ಅದರ ಪರಿಣಾಮವನ್ನು ಎದುರಿಸಿದ ದೇಶ ಈ ಒಪ್ಪಂದವನ್ನ ರದ್ದು ಮಾಡಿಕೊಳ್ಳಬಹುದು ಅಂತ ಇದೆ. ಅದಕ್ಕೆ ಬೇಕಾದ ವಿವರವನ್ನ ಈಗಾಗಲೇ ಭಾರತ ಸರ್ಕಾರ ಕೊಟ್ಟಾಗಿದೆ. ಯಾಕಂದ್ರೆ ಅರವತ್ತು ವರ್ಷಗಳಿಂದ ಪಾಕಿಸ್ತಾನ ಎಷ್ಟು ಭಯೋತ್ಪಾದಕ ದಾಳಿಯನ್ನು ಮಾಡಿದೆ, ಅದರಿಂದ ನಮಗೆ ಏನೆಲ್ಲ ನಷ್ಟ ಆಗಿದೆ, ಸಾಮಾಜಿಕ ನಷ್ಟ, ಭೌತಿಕ ನಷ್ಟ, ಸಾಂಸ್ಕೃತಿಕ ನಷ್ಟ, ಆರ್ಥಿಕವಾದ ನಷ್ಟ, ಇದೆಲ್ಲವನ್ನ ವಿಶ್ವ ಬ್ಯಾಂಕ್ ಮುಂದಿಟ್ಟಿದ್ದಾರೆ. ಅದರಲ್ಲೂ ಪಾಕಿಸ್ತಾನದ ವಿದೇಶಾಂಗ ಮತ್ತು ರಕ್ಷಣಾ ಮಂತ್ರಿ ಇಬ್ಬರು ಹೇಳಿದ್ದಾರೆ, ನಾವು ಮೂವತ್ತು ವರ್ಷಗಳಿಂದ ಹೇಸಿಗೆಯನ್ನ ತಿನ್ನೋ ಕೆಲಸವನ್ನ ಮಾಡ್ತಾ ಇದ್ದೀವಿ, ಉಗ್ರರಿಗೆ ದುಡ್ಡನ್ನ ಕೊಟ್ಟು ಅವರಿಗೆ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದೀವಿ, ಪಾಶ್ಚಿಮಾತ್ಯ ದೇಶಗಳು ಅಂದ್ರೆ ಅಮೆರಿಕ ಮತ್ತು ಇಂಗ್ಲೆಂಡ್ಗಾಗಿ ಇಂತಹ ಹೇಸಿಗೆ ತಿನ್ನೋ ಕೆಲಸವನ್ನ ಮಾಡಿದ್ದೀವಿ ಅಂತ.
ಇವರೆಲ್ಲ ಊಟವನ್ನ ಮಾಡೋದು ಬಿಟ್ಟು ಹೇಸಿಗೆಯನ್ನ ತಿಂತಾ ಇದ್ರ ಏನೋಪ್ಪ? ಇವರೆಲ್ಲ ಹೇಳೋದನ್ನ ನೋಡ್ತಾ ಇದ್ರೆ ಹಾಗೆ ಅನ್ಸುತ್ತೆ, ಇವರು ಅನ್ನ ತಿನ್ನೋದನ್ನ ಬಿಟ್ಟು ಬೇರೆ ಏನೋ ಹೇಸಿಗೆಯನ್ನ ಒಂದಷ್ಟು ಒಣಗಿರೋದನ್ನ ಹುಡಿಕೊಂಡು ತಿಂತಾ ಇದ್ರು ಅನ್ಸತ್ತೆ. ಅಲ್ಲ ರೀ, ಇವರ ದೇಶಕ್ಕೆ ಬೇಕಾಗಿರೋದನ್ನ ಮಾಡ್ಕೊಳ್ಳೋದನ್ನ ಬಿಟ್ಟು ಅದ್ಯಾವನೋ ಹೇಳಿದ್ದಾನೆ ಅಂತ ಹೇಸಿಗೆಯನ್ನ ತಿಂತಿದ್ದಾರಂತೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾಕಿಸ್ತಾನದ ತಲಾದಾಯ ಭಾರತಕ್ಕಿಂತ ಮೂವತ್ತೇಳು ಪರ್ಸೆಂಟ್ ಜಾಸ್ತಿ ಇತ್ತು, ಶ್ರೀಮಂತವಾಗಿತ್ತು. ಅಂತಹ ದೇಶವನ್ನು ಹಾಳು ಮಾಡಿ Kashmir ನಮ್ಮದು, ಭಾರತ ಹಿಂದೂಗಳ ದೇಶ, ಅದನ್ನು ಹಾಳು ಮಾಡೋದು ಹೇಗೆ ಅನ್ನೋ ಯೋಚನೆಯನ್ನು ಮಾಡಿಕೊಂಡು ಕೂತ್ಕೊಂಡಿದ್ರು. ಆದರೆ ಬೇರೆ ದೇಶವನ್ನು ಹಾಳು ಮಾಡೋಕೆ ಹೋದ್ರೆ ನಮ್ಮ ದೇಶವೇ ಹಾಳಾಗುತ್ತೆ ಅನ್ನೋದು ಇವರಿಗೆ ಗೊತ್ತಿರ್ಲಿಲ್ವಾ? ಇಲ್ಲ ಗೊತ್ತಿದ್ರು ಮಾಡಿದ್ರು, ನಮಗೆ ಗೊತ್ತಿಲ್ಲ. ಈಗ ಅವರದ್ದೇ ದೇಶವನ್ನು ಹಾಳು ಮಾಡಿಕೊಂಡು ಪಾಪಿಗಳು ಅವರದ್ದೇ ದೇಶಕ್ಕೆ ಬೆಂಕಿಯನ್ನು ಇಟ್ಕೊಳ್ತಾ ಇದ್ದಾರೆ. ಇವತ್ತು ಇಡೀ ವಿಶ್ವದ ಮುಂದೆ ಭಿಕ್ಷೆಯನ್ನ ಬೇಡೋ ಪರಿಸ್ಥಿತಿಗೆ ಬಂದಾಗಿದೆ. ಹಾಗಂತ ಇದನ್ನೆಲ್ಲ ಪಾಕಿಸ್ತಾನದವರು ಕೇಳ್ತಾ ಇಲ್ಲ, ನಮ್ಮ ದೇಶದ ಒಳಗೆ ಇರೋ ದೇಶದ್ರೋಹಿಗಳು ಕೇಳ್ತಾ ಇರೋದು. ಗೆಳೆಯರೆ, ಇನ್ನು ಎಲ್ಲರೂ ಮಾತಾಡಿದ ಮೇಲೆ ನಮ್ಮ ರಾಜ್ಯದ ಸಿ ಎಂ Siddaramaiah ಇದ್ದಾರೆ, ಅವರು ಮಹಾನ್ ಬುದ್ಧಿವಂತರು ಬಿಡಿಪ್ಪ. ಇವರು ಕೇಳ್ತಾರೆ ಯುದ್ಧವನ್ನ ಯಾಕೆ ಮಾಡಬೇಕು ಅಂತ. ಯಾಕಂದ್ರೆ ಅಲ್ಲಿ ಸತ್ತವರು ಹಿಂದೂಗಳಲ್ವಾ, ಅದಕ್ಕೆ. ಅದೇ Siddaramaiah ಅವರ ಮನೆಯವರು ಸತ್ತಿದ್ರು ಇದೇ ಮಾತನ್ನ ಹೇಳ್ತಾ ಇದ್ರ? ಹೇಳ್ತಿದ್ರು ಏನೋ ಗೊತ್ತಿಲ್ಲ, ಮರಿಬಹುದು. ಯಾಕಂದ್ರೆ ರಾಕೇಶ್ Siddaramaiah ಸತ್ತಿದ್ದು ಯಾಕೆ ಅನ್ನೋದು, ಅಲ್ಲಿ ಏನು ಕೆಲಸವನ್ನ ಮಾಡೋಕೆ ಹೋಗಿ ಸತ್ತಿದ್ರು ಅನ್ನೋದು ಬಹಳಷ್ಟು ಜನರಿಗೆ ಈಗಾಗಲೇ ಗೊತ್ತಿದೆ. ಅದನ್ನೇ ಮರೆತಿರೋ Siddaramaiah ಅವರಿಗೆ ಇದೆಲ್ಲ ಏನ್ ದೊಡ್ಡ ವಿಷಯ ಆಗಲ್ಲ ಬಿಡಿ. ಕಣ್ಣ ಮುಂದೆಯೇ ಹಿಂದೂಗಳನ್ನ ಕೊಂದು ಹಿಂಗಸರನ್ನ ಬಿಟ್ಟು ಮೋದಿಗೆ ಹೋಗಿ ಹೇಳಿ ಎಂದವರನ್ನ ಬಿಡಬೇಕಾ? ಅಂತಹ ದೇಶವನ್ನ ಬಿಡಬೇಕಾ? ಪಾಕಿಸ್ತಾನದ ಮೇಲೆ ರಾಬರ್ಟ್ ವಾದ್ರಾಗೆ ಸಿಕ್ಕಾಪಟ್ಟೆ ಲವ್. ಈಗ Siddaramaiah ಅವರಿಗೆ ಲವ್ ಆಗಿದೆ. ಇಡೀ ದೇಶದಲ್ಲಿರೋ ಬಹಳಷ್ಟು ಎಂ ಪಿಗಳಿಗೆ ಇಂತಹ ಲವ್ಗಳು ಆಗ್ತಾನೇ ಇದೆ ಪಾಕಿಸ್ತಾನದ ಮೇಲೆ. ಇನ್ನು santhosh lad ಮೋದಿ ರಾಜೀನಾಮೆಯನ್ನ ಕೊಡಬೇಕು ಅಂತಾರೆ. ಅಲ್ಲ ರೀ, ಕರ್ನಾಟಕದಲ್ಲಿರೋ ಎಲ್ಲ ಕಾಂಗ್ರೆಸ್ಸಿಗರು ರಾಜೀನಾಮೆಯನ್ನ ಕೊಟ್ಟರು ಕರ್ನಾಟಕಕ್ಕೆ ಮಾಡಿರೋ ಪಾಪ ಮೋಸ ಅಳಿಸೋಕೆ ಆಗಲ್ಲ. ಅವರದ್ದೇ congress ಕೇಂದ್ರದಲ್ಲಿ ಆಡಳಿತದಲ್ಲಿ ಇದ್ದಾಗ ಪ್ರತಿನಿತ್ಯ ಆಗ್ತಾ ಇದ್ದ ದಾಳಿಗಳು, ಹತ್ಯೆಗಳು, ಬಾಂಬ್ ಬ್ಲಾಸ್ಟ್ಗಳು ಎಷ್ಟು ಅನ್ನೋದನ್ನ ನಾನೇನು ಹೇಳಬೇಕಾಗಿಲ್ಲ, ನೀವೇ ಹೋಗಿ ಗೂಗಲಲ್ಲೇ ಸರ್ಚ್ ಮಾಡ್ಕೊಳ್ಳಿ, ಅಲ್ಲೇ ಸಿಗತ್ತೆ. ಆಗ ಇವರೆಲ್ಲ ಎಲ್ಲಿಗೆ ಹೋಗಿದ್ರು, ಬಾಯಲ್ಲಿ ಏನನ್ನ ಇಟ್ಕೊಂಡಿದ್ರು? ಇವರೆಲ್ಲ ಈಗ ಭದ್ರತಾ ವೈಫಲ್ಯ ಅನ್ನೋದಾದ್ರೆ ಆಗ ಏನು ಭದ್ರತಾ ವೈಫಲ್ಯ ಆಗಿರ್ಲಿಲ್ವಾ? ಹಾಗಾದ್ರೆ ಇವರದ್ದೇ ಪಕ್ಷದವರು ಭಾರತದ ಒಳಗೆ ಏನಾದ್ರೂ ಕರ್ಕೊಂಡು ಬಂದು ಬಾಂಬ್ ಬ್ಲಾಸ್ಟ್ ಮಾಡಿಸ್ತಾ ಇದ್ರ? ಇಂತಹ ಅನುಮಾನಗಳು ಬರಲ್ವೇನ್ರಿ? ಸತ್ತ ಮನೆಯಲ್ಲಿ ಬೇಳೆ ಬೇಯಿಸಿಕೊಳ್ಳೋಕೆ congress ಮತ್ತೆ ನಿಂತಿದೆ. ಅದರಲ್ಲೂ ವೋಟ್ ಬ್ಯಾಂಕನ್ನ Siddaramaiah ಅವರು ನಾನು ಶಾಂತಿಪ್ರಿಯ ಅಂತ ಹೇಳ್ಕೊಂಡು ಹುಡುಕ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ಹಿಂದೂಗಳ ಮೇಲೆ ಕಲ್ಲು ತೂರಾಟ ಆದ್ರೆ ಅಲ್ಲಿ ಮುಸಲ್ಮಾನರ ಮೇಲೆ ಕೇಸ್ ಹಾಕದೇ ಇರುವಷ್ಟು, ಪೊಲೀಸರಿಗೆ ಮುಸ್ಲಿಮರು ಹೊಡೆದ್ರೆ ಮುಸ್ಲಿಮರನ್ನ ರಕ್ಷಣೆ ಮಾಡುವಷ್ಟು, ಅವರದ್ದೇ ಪಕ್ಷದ ಎಂ ಎಲ್ ಎಯ ಮನೆಯನ್ನ ಸುಟ್ಟು ಹಾಕಿದ್ರು, ಪೊಲೀಸ್ ಠಾಣೆಗಳನ್ನ ಸುಟ್ಟು ಹಾಕಿದ್ರು, ಅವರನ್ನೆಲ್ಲ They are my brothers ಅನ್ನೋ ಅಷ್ಟು. ಮುಸ್ಲಿಮರು ಹಿಂದೂಗಳ ಮೇಲೆ ಕಲ್ಲು ತೂರಾಟ ಮಾಡಿದ್ರೆ ಹಿಂದೂಗಳ ಮೇಲೆ ಕೇಸನ್ನು ಹಾಕುವಷ್ಟು, ರೈತರು ಪ್ರತಿಭಟನೆ ಮಾಡಿದ್ರೆ ಅವರ ಮೇಲೆ ಲಾಠಿ ಚಾರ್ಜ್ ಮಾಡಿಸುವಷ್ಟು, ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆಯನ್ನು ಮಾಡಿದ್ರೆ ಅವರ ಮೇಲೆ ಇಲ್ಲದ ಸೆಕ್ಷನ್ಗಳನ್ನು ಹಾಕಿ ಜೀವನ ಪೂರ್ತಿ ಕೋರ್ಟ್ಗೆ ಅಲೆದಾಡೋ ಹಾಗೆ ಮಾಡುವಷ್ಟು siddaramaiah ಅವರು ಶಾಂತಿ ಪ್ರಿಯರು. ಇದನ್ನ ಶಾಂತಿಪ್ರಿಯ ಅನ್ನಲ್ಲ, ಹೇಡಿಗಳು ಅಂತಾರೆ, ಕೈಲಾಗದವರು ಅಂತಾರೆ. ಆ ಪಾಕಿಸ್ತಾನದ ರಣಹೇಡಿ ವಿದೇಶಕ್ಕೆ ಓಡಿ ಹೋಗಿದ್ದಾನೆ. siddaramaiah ಅವರ ಕೈಯಲ್ಲಿ ಆಗಲ್ಲ, ಅವರು ಹೇಡಿ ಅನ್ನೋದಾದ್ರೆ ಅವರು ಕೂಡ ಅವನ ಜೊತೆಯಲ್ಲಿ ಹೋಗ್ಲಿ ಬಿಡಿ. ಅದೇ ಕಾಶ್ಮೀರದಲ್ಲಿ ಮುಸಲ್ಮಾನರ ಹತ್ಯೆ ಏನಾದರೂ ಆಗಿದ್ರೆ ಆಗ siddaramaiah ಹೇಳ್ತಾ ಇದ್ರು, ಪಾಕಿಸ್ತಾನವನ್ನ ಬಿಡಬಾರ್ದು, ಉಗ್ರವನ್ನ ಮಟ್ಟ ಹಾಕಬೇಕು, ಅದಕ್ಕೆ ಮೋದಿ ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ. ಈಗ ಅದನ್ನ ಹೇಳಲ್ಲ, ಯಾಕಂದ್ರೆ ಕರ್ನಾಟಕದಲ್ಲಿ ಒಂದಷ್ಟು ಪಾಕಿಸ್ತಾನದವರು ಇದ್ದಾರೆ, ಅವರನ್ನ ಸಾಕಿರೋ ಮನೆಯವರ ಮತಗಳು ಎಲ್ಲಿ ಹೋಗಿ ಬಿಡುತ್ತೋ ಅನ್ನೋ ಯೋಚನೆ ಇರಬೇಕು. ಅದಕ್ಕೆ ತಾನೇ ಕರ್ನಾಟಕ ಪೊಲೀಸರು ಪಾಕಿಸ್ತಾನದವರನ್ನ ಕಳಿಸೋಕೆ ಆಗಲ್ಲ, ಅವರು ಇಲ್ಲಿ ಮದುವೆ ಆಗಿದ್ದಾರೆ, ಮಕ್ಕಳನ್ನ ಹೆತ್ಕೊಂಡಿದ್ದಾರೆ ಅನ್ನೋ ಕತೆಗಳನ್ನ ಹೇಳ್ತಾ ಇರೋದು. ಆ ಮದುವೆಯನ್ನ ಆಗೋಕೆ ಮೊದಲು ಸರ್ಕಾರವನ್ನ ಕೇಳಿದ್ರಾ, ಇಲ್ಲಾಂದ್ರೆ siddaramaiah ಅವರನ್ನ ಕೇಳಿದ್ರಾ, ಇಲ್ಲಾಂದ್ರೆ ಪೊಲೀಸರನ್ನೇನಾದ್ರೂ ಕೇಳಿದ್ರಾ, ಅವರಿಗೆ ದಾಖಲೆಗಳನ್ನ ಕೊಟ್ಟಿದ್ರಾ? ಇಲ್ವಲ್ಲ. ಈಗ ಮಾತ್ರ ಅವರನ್ನ ಪಾಕಿಸ್ತಾನಕ್ಕೆ ಕಳಿಸಲ್ಲ ಅಂತಾರೆ. ಇದು siddaramaiah ಸರ್ಕಾರದ ಸಾಧನೆ ಅಂತ ಹೇಳ್ಬೇಕು. ನಿಮಗೆ ಈ ವಿಷಯದ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.